ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಭಾರತೀಯ ಆರ್ಥಿಕತೆಯನ್ನು ಸಂಪೂರ್ಣವಾಗಿ ಹಾಳು ಮಾಡ್ತು ಈಸ್ಟ್ ಇಂಡಿಯಾ ಕಂಪನಿಯ ಆಡಳಿತ. ಅವ್ರಿಗೆ ಆಡಳಿತ ನಡೆಸೋದು ಮುಖ್ಯ ಗುರಿ ಅಲ್ಲ, ಅಥವಾ ಸುಧಾರಣೆ, ಈ ದೇಶಕ್ಕೆ ಒಳ್ಳೇದಾಗಬೇಕು, ಅದು ಅವರ ಮುಖ್ಯ ಗುರಿ ಆಗಿರಲಿಲ್ಲ. ಅವರ ಮುಖ್ಯ ಗುರಿ ಇಲ್ಲಿನ ಸಂಪತ್ತನ್ನು ಹೇಗೆ ದೋಚಬೇಕು ಅನ್ನೋದಷ್ಟೆ. ಯಾವ್ಯಾವುದೋ ನೆಪ ಮಾಡಿ ರಾಜರುಗಳನ್ನು ಒಬ್ಬರ ಮೇಲೆ ಒಬ್ಬರನ್ನ ಎತ್ತು ಕಟ್ಟಿ, ಆಮೇಲಿಂದ ಎಲ್ಲ ತಂತ್ರಗಳನ್ನು ಬಳಸಿ ಮೋಸ, ಭಯಗಳಿಸೋದು, ಆಸೆ, ಆಮಿಷಗಳು, ಹೀಗೆ ಅನೇಕ ರೀತಿಯ ತಂತ್ರಗಳನ್ನು. ಅವ್ರಿಗೆ ಪಾಪ ಪುಣ್ಯ ಏನು ಲೆಕ್ಕಕ್ಕೆ ಬಂದಿರಲಿಲ್ಲ, ಯಾವುದೇ ಧರ್ಮ ಇರಲಿಲ್ಲ. ಧರ್ಮ ಒಂದು ಕ್ರಿಶ್ಚಿಯನ್ ಧರ್ಮ, ಅದನ್ನು ಪ್ರಸಾರ ಮಾಡಬೇಕು ಅನ್ನೋದಿತ್ತೆ ಹೊರತು ಅದು ಈಸ್ಟ್ ಇಂಡಿಯಾ ಕಂಪನಿಯವ್ರಿಗೆ ಅದು ಇರಲಿಲ್ಲ. ಅವ್ರ ಜೊತೆ ಬಂದಂತಹ ಪಾದ್ರಿಗಳಿಗೆ, ಬಿಷಪ್ಗಳಿಗೆ ಅದು ಗುರಿ ಇತ್ತೆ ಹೊರತು ಈ ದೇಶಕ್ಕಾಗಿ ಒಳ್ಳೇದು ಮಾಡಬೇಕು ಅಂತಕ್ಕಂಥದ್ದೇನಿರಲಿಲ್ಲ. ಹಾಗಾಗಿ ಇಲ್ಲಿಯ ಗ್ರಾಮೀಣ ವ್ಯವಸ್ಥೆಯನ್ನು ಕೆಡಿಸಿದ್ರು. ರಾಜಕೀಯ ವ್ಯವಸ್ಥೆ ಅಂತೂ ಮೊದಲೇ ಕೆಟ್ಟಿತ್ತು, ಅವರೇನು ಕೆಡಿಸ್ಬೇಕು ಅಂತ ಇರಲಿಲ್ಲ. ಯಾಕೆ ಅಂದರೆ ಇಲ್ಲಿ ಬಹಳ ಮುಖ್ಯವಾದಂತಹ ಸಂಗತಿ ಮತ್ತೆ ನಮಗೆ ಅರ್ಥ ಆಗತ್ತೆ. ಪ್ರತಿಯೊಂದು ಸಂಸ್ಥಾನವೂ ಕೂಡ ಒಂದು ದ್ವೀಪದ ಹಾಗೆ ಮಾನಸಿಕವಾಗಿ, ಭೌತಿಕವಾಗಿ ಅಲ್ಲ, ಭೌತಿಕವಾಗಿ ಏನು ದ್ವೀಪ ಆಗಿರಲಿಲ್ಲ, ಮಾನಸಿಕವಾಗಿ ನಮ್ಮ ರಾಜ್ಯನೇ ಬೇರೆ, ನಮ್ಮ ರಾಜ್ಯನೇ ಬೇರೆ ಅನ್ನೋ ರೀತಿನಲ್ಲಿ ಇತ್ತು. ಕಾರಣ ಏನಪ್ಪಾ ಅಂದರೆ ಭಾಷೆ ಬೇರೆ, ಜಾತಿ ಬೇರೆ, ಆಚಾರ ವಿಚಾರಗಳು ಬೇರೆ. ಹಾಗಾಗಿ ಒಗ್ಗಟ್ಟು ಮಾಡ್ತಕ್ಕಂಥ ಸಂಗತಿಗಳು ಏನು ಇರಲಿಲ್ಲ ಅಲ್ಲಿ. ಭಾರತೀಯ ಪರಂಪರೆ ಭಾರತೀಯ ಪರಂಪರೆಯನ್ನ ಹಿಂದಿನಿಂದ ಅಧ್ಯಯನ ಮಾಡ್ಕೊಂಡು ಬಂದರೆ, ಅಂದರೆ ಋಷಿಗಳ ಕಾಲದಿಂದ, ವೇದ ಉಪನಿಷತ್ತುಗಳ ಕಾಲದಿಂದ ಅಧ್ಯಯನ ಮಾಡ್ಕೊಂಡು ಬಂದಿದ್ದೆ ಆದರೆ, ಸಿಂಧೂ ಬಯಲು ನಾಗರಿಕತೆಯಲ್ಲಿ ಹೇಗಿತ್ತು ನಾಗರಿಕತೆ ನಮಗೆ ಗೊತ್ತಿಲ್ಲ, ಯಾಕಂದ್ರೆ ಅದು ಪ್ರಳಯಕ್ಕೆ ಒಳಗಾಗ್ಬಿಟ್ಟಿತ್ತು.
ಹಾಗಾಗಿ ಮುಂದಿಂದು ಸಾಹಿತ್ಯ ಅದೆಲ್ಲ ಲಭ್ಯ ಆಗಿರೋದ್ರಿಂದ ಅಲ್ಲಿ ಅಭ್ಯಾಸ ಮಾಡಿದ್ದೆ. ಆದರೆ ಅಲ್ಲಿ ದೇಶದ ಕಲ್ಪನೆ ಇರಲಿಲ್ಲ. ಅಂದರೆ ನಮ್ದೆಲ್ಲ ಒಂದು ಒಂದು ದೇಶ, ಈಗೇನು ವೈವಿಧ್ಯತೆಯಲ್ಲಿ ಏಕತೆ, ಈ ಪದ್ಧತಿ ಇರಲಿಲ್ಲ. ಅತ್ಯಂತ ಆದರ್ಶವಾಗಿ ಬದುಕಿದಂತಹ ಕಲ್ಯಾಣ ರಾಜ್ಯ ಅಂದರೆ ಸುವರ್ಣ ಯುಗವನ್ನು ನಾನು ತಗೊಳ್ಳಲ್ಲ. ಯಾಕಂದರೆ ಸುವರ್ಣಯುಗಗಳಲ್ಲಿ ಅಲ್ಲಿ ಕೇವಲ ರಾಜಕೀಯ ಉದ್ದೇಶ ಬಹಳ ಮುಖ್ಯ ಇತ್ತಷ್ಟೇ. ಆ ರಾಜನ ದಕ್ಷತೆಯ ಮೇಲೆ ಅವನು ಚೆನ್ನಾಗಿ ಆಡಳಿತ ನಡೆಸ್ತಿದ್ದ. ಪ್ರಜೆಗಳಿಂದ ವಸೂಲಾದಂತಹ ಹಣವನ್ನು ಅಥವಾ ತೆರಿಗೆಯನ್ನು ಸರಿಯಾಗಿ ಬಳಸ್ಕೊಂಡು ಉಳಿಸ್ಕೊಂಡು ಯುದ್ಧ ಜಾಸ್ತಿ ಮಾಡಲಿಲ್ಲ ಅಂದರೆ ಅದು ಸುವರ್ಣಯುಗ ಕಾಣ್ತಿತ್ತು. ಒಂದೆರಡು ಮೂರು ಬಾರಿ ಆ ರೀತಿ ಕಂಡಿದೆ ಭಾರತದ ಇತಿಹಾಸದಲ್ಲಿ, ಕರ್ನಾಟಕದ ಇತಿಹಾಸದಲ್ಲಿ ಆ ಥರ ಕಂಡಿದೆ. ಅವ್ರುಗಳು ಬಿಟ್ಟರೆ ಬಾಕಿಯವರೆಲ್ಲರೂ ರಾಜರು ಅಂದರೆ ಶೋಷಕರು, ಭಯ ಇದೆಲ್ಲ ಇತ್ತು. ಮತ್ತು ಯುದ್ಧ ಮಾಡೋದೊಂದು ವೃತ್ತಿನೇ ಆಗೋಗ್ಬಿಟ್ಟಿತ್ತು ರಾಜರುಗಳಿಗೆ. ಅದಕ್ಕಿಂತ ದುರಂತದ ಸಂಗತಿ ಅಂದರೆ ಯುದ್ಧನ ಬೇರೆಯವ್ರ ಮೇಲೆ ಮಾಡಲಿ, ಅದನ್ನು ಒಪ್ಕೋಬಹುದು. ಆದರೆ ಒಬ್ಬ ರಾಜ ಅಸಮರ್ಥ ಆದರೆ ಅವನ ಮಗ ಅಥವಾ ಅವನ ಚಿಕ್ಕಪ್ಪ, ಅವನ ತಮ್ಮ, ಅವನ ಅಣ್ಣ, ಯಾರಾದರೂ, ಅಣ್ಣ ಅಂತೂ ಇಲ್ಲ, ಹಿರಿ ಮಗನಿಗೆ ರಾಜ್ಯ ಬರ್ತಾ ಇತ್ತು. ಇವರು ಯಾವಾಗ ಇವನ್ನ ಹೊರಗಾಕಿ ಅಥವಾ ಕೊಂದು ಸೆರೆಯಲ್ಲಿಟ್ಟು ನಾನು ಆಡಳಿತ ನಡೆಸ್ತೀನೋ ಅನ್ನೋ ಭಾವ ಹೆಚ್ಚು ರಾಜ್ಯಗಳಲ್ಲಿ ನಡೀತಿತ್ತು. ಅಧಿಕಾರಕ್ಕಾಗಿ ಪೈಪೋಟಿ ನಡೀತಿತ್ತು. ಏನು ಬೇಕಾದರೂ ಮಾಡಿ ಅಧಿಕಾರಕ್ಕೆ ಬರ್ತಕ್ಕಂಥದ್ದು ನಡೀತಾ ಇತ್ತು. ಇಂತಹ ಸಂದರ್ಭದಲ್ಲಿ ಹೇಗೆ ಒಗ್ಗಟ್ಟು ಬರಲಿಕ್ಕೆ ಸಾಧ್ಯ? ಇನ್ನು ಸಾಮಾನ್ಯ ಜನರಲ್ಲಿ ಗ್ರಾಮೀಣ ವ್ಯವಸ್ಥೆ ಸ್ವಾವಲಂಬಿಯಾಗಿತ್ತು ಅನ್ನೋದೇನೋ ನಿಜ. ಆಯಾ ರಾಜ್ಯಕ್ಕೆ ಅದು ಸೀಮಿತ ಆಗಿರ್ತಿತ್ತು. ಒಂದೇ ಜನಾಂಗ ಅಥವಾ ಭಾಷೆ, ಜನಾಂಗಕ್ಕಿಂತ ಹೆಚ್ಚಾಗಿ ಭಾಷೆ, ಭಾಷೆಯ ಆಧಾರದ ಮೇಲೆ ಆಯಾ ಗ್ರಾಮದಲ್ಲಿ ಒಗ್ಗಟ್ಟು ಬರ್ತಿತ್ತು. ಅವರು ಬೇರೆ ಬೇರೆ ಕೆಲಸಗಳನ್ನು ಮಾಡ್ತಕ್ಕಂಥ ಜನ ಒಟ್ಟಾಗಿ ಬದುಕ್ತಿದ್ರು. ಮತ್ತು ಆಗಿನ ಕಾಲದ ಸಾಮಾನ್ಯ ಜೀವನ ಪದ್ಧತಿ, ಯೋಚನಾ ಪದ್ಧತಿ ಏನು ಅಂದರೆ ಪ್ರೀತಿಯಿಂದ ಇರೋದು ಸಾಮಾನ್ಯ ಜನರಲ್ಲಿ. ರಾಜರಲ್ಲಿ ಅಧಿಕಾರಕ್ಕಾಗಿ ಆಸೆ ಇದ್ರೂ ಶ್ರೀಮಂತರಲ್ಲಿ ವ್ಯಾಪಾರಂ ದ್ರೋಹ ಚಿಂತನಂ ಅಂತ ಹೇಳ್ಕೊಂಡು ಆ ಥರ ಕೆಲವು ಅವನ್ನ ಹೇಗೆ ಮುರಿಬೇಕು, ಇವನ್ನ ಹೇಗೆ ಮೀರಿಸ್ಬೇಕು ಇಂತಹದ್ದಿದ್ರೂ ಕೂಡ ಸಾಮಾನ್ಯ ಜನರಲ್ಲಿ ಒಂದು ರೀತಿಯ ಮಾನವೀಯತೆ, ಪ್ರೀತಿ, ಸಹಬಾಳ್ವೆ ಇತ್ತು ಅಂತಾನೆ ಹೇಳಬೇಕು. ಇತ್ತು, ಖಂಡಿತ ಇತ್ತು. ಇಲ್ಲಿದ್ರೆ ಅದು ಪ್ರಗತಿ ಸಾಧಿಸೋಕ್ಕಾಗ್ತಿರ್ಲಿಲ್ಲ, ಇಷ್ಟಾದರೂ ಒಗ್ಗಟ್ಟಾಗಿ ಉಳಿಯೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಗ್ರಾಮಗಳಲ್ಲಿ ಅದು ಚೆನ್ನಾಗಿತ್ತು, ಸಾಮಾನ್ಯ ಜನರಲ್ಲಿ ಚೆನ್ನಾಗಿತ್ತು. ಆದ್ರೆ ಅಲ್ಲಿ ಇದ್ದಂಥ ಸಮಸ್ಯೆ ಏನು ಅಂದರೆ ವರ್ಣ ವ್ಯವಸ್ಥೆ ಮತ್ತು ಜಾತಿ ವ್ಯವಸ್ಥೆ ಪ್ರಬಲವಾಗಿತ್ತು. ಅದನ್ನ ಕೆಳಜಾತಿಯವರು ಒಪ್ಕೊಂಡ್ಬಿಟ್ಟಿದ್ರು, ಯಾಕಂದ್ರೆ ಅವ್ರಿಗೆ ಶಿಕ್ಷಣನೂ ಇರ್ತಿರ್ಲಿಲ್ಲ, ಹಾಗಾಗಿ ಒಪ್ಕೊಂಡ್ಬಿಟ್ಟಿದ್ರು. ಒಟ್ಟಾರೆ ಹದಿನೆಂಟನೇ ಶತಮಾನ ಮುಗಿಯೋ ಹೊತ್ತಿಗೆ ಭಾರತ ಬ್ರಿಟಿಷರ ಆಳ್ವಿಕೆಗೆ ಒಳಗಾಗಿ ಅವರು ದೋಚೋದಕ್ಕೆ ಶುರುವಾಗಿ ಒಂದು ಶತಮಾನದ ಕಾಲ ಸಂಪೂರ್ಣವಾಗಿ ದೋಚಿದ್ರು ಭಾರತವನ್ನು. ಆವಾಗ ಬರೀತಾರೆ ಒಬ್ಬರು ಶಂಕರ್ ನಾರಾಯಣರಾವ್ ಅಂತ ಹೇಳಿ, ಬಹಳ ಅದ್ಭುತವಾದ ಪುಸ್ತಕ ಇದೆ ಅದು. ಅದಕ್ಕೆ ಅಕಾಡೆಮಿ ಪ್ರಶಸ್ತಿ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಬಂದಿದೆ ಆ ಪುಸ್ತಕಕ್ಕೆ, ತುಂಬ ಚೆನ್ನಾಗಿದೆ. ಆ ಸ್ವಾತಂತ್ರ್ಯ ಗಂಗೆಯ ಸಾಸಿರ ತೊರೆಗಳು ಅಂತ ಪುಸ್ತಕದ ಹೆಸರು, ಬಹಳ ಅದ್ಭುತವಾಗಿದೆ. ಅದು ಏನು ಅದರಲ್ಲಿ ಅವ್ರು ಬರೀತಾರೆ, ಒಂದು ಶತಮಾನದ ಕಾಲ ಅಂದರೆ ಪ್ಲಾಸಿ ಕದನ ಹದಿನೇಳುನೂರ ಐವತ್ತೇಳು, ಅಲ್ಲಿಂದ ಹದಿನೆಂಟು ನೂರ ಐವತ್ತೇಳರವರೆಗೆ, ಅಂದರೆ ಏನು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೀತಲ್ಲ ಅಲ್ಲಿವರೆಗೆ ಭಾರತವನ್ನು ಒಗ್ಗಟ್ಟು ಮಾಡಬೇಕು, ನನ್ನ ಜೀವನ ಅದಕ್ಕಾಗಿ ಮೀಸಲು, ಆಮೇಲಿಂದ ಒಂದು ಜನಾಂಗವನ್ನು ನಿರ್ಮಾಣ ಮಾಡಬೇಕು ಅನ್ನುವ ಭಾವ ಬರ್ತಕ್ಕಂಥ ಒಬ್ಬ ರಾಜ, ಒಬ್ಬ ಶ್ರೀಮಂತ ಹುಟ್ಟಲಿಲ್ಲ ಅಂತಾನೆ ಬರೀತಾರೆ ಅವರು. ಅಂದ್ರೆ ಆ ಆ ಸಾಮರ್ಥ್ಯನೂ ಇರಲಿಲ್ಲ. ಚಿಂತನೆ ಮಾಡ್ಬೋದಾಗಿತ್ತು, ಚಿಂತನೆ ಮಾಡಿರಬಹುದು ಕೆಲವರು, ಈ ಥರ ಮಾಡಿದ್ರೆ ಒಳ್ಳೇದಲ್ಲ, ನಮ್ಮ ದೇಶ ಒಗ್ಗಟ್ಟಾಗಬೇಕಲ್ಲ ಅಂತ ಚಿಂತಿಸಿರ್ಬಹುದು. ಆದ್ರೆ ಸಾಮರ್ಥ್ಯ ಇಲ್ಲ. ಸಾಮರ್ಥ್ಯ ಇದ್ದವರಿಗೆ ಆ ಚಿಂತನೆ ಇಲ್ಲ, ಅವ್ರ ರಾಜ್ಯದ ಚಿಂತನೆ ಇತ್ತು. ಇದಕ್ಕೆ ಕಾರಣ ಏನಪ್ಪಾ ಅಂತ ಅವರೇ ಬರೀತಾರೆ, ಭಾಷೆ, ಜಾತಿ ಮತ್ತು ಬೇರೆ ಬೇರೆ ಹೆಸರಿನಲ್ಲಿ ಜನ ಛಿದ್ರ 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 ಆಗೋಗ್ಬಿಟ್ಟಿದ್ರು, ದ್ವೀಪದ ಥರ ಆಗೋಗ್ಬಿಟ್ಟಿದ್ರು. ದ್ವೀಪ ದ್ವೀಪ ದ್ವೀಪಗಳಿರ್ತಾವಲ್ಲ, ಸುತ್ತ ನೀರಿರ್ತದೆ, ಅದೊಂದೇ ಭೂಭಾಗ ಎದ್ದು ಕಾಣಿಸ್ತಿರುತ್ತೆ. ಹಾಗೆ ಪ್ರತಿಯೊಂದು ಜನಾಂಗ, ಪ್ರತಿಯೊಂದು ಭಾಷೆ ಆಗೋಗ್ಬಿಟ್ಟಿತ್ತು. ಆದ್ರಿಂದ ಭಾರತ ದೇಶ ಈ ಈ ಹಿಂದೆ ಎಂದೂ ಕಾಣಲಾರದಂತಹ ದಾರಿದ್ರ್ಯಕ್ಕೆ ಈಡಾಯಿತು.
ಇದರ ಪ್ರತಿಫಲ ಏನಾಯ್ತಪ್ಪ ಅಂದರೆ, ಎಲ್ಲಿ ನೋವು ಹಿಂಸೆ ಇರುತ್ತೋ ಅಲ್ಲಿ ರೆಸಿಸ್ಟೆನ್ಸ್, ಪ್ರತಿಭಟನೆ, ಪ್ರತಿಕ್ರಿಯೆ, ರಿಯಾಕ್ಷನ್ ಶುರುವಾಗುತ್ತೆ. ಆಮೇಲಿಂದ ಪ್ರತಿರೋಧ ಶುರುವಾಗುತ್ತೆ, ರೆಸಿಸ್ಟೆನ್ಸ್ ಶುರುವಾಗುತ್ತೆ. ಅದೇ ಹದಿನೆಂಟುನೂರ ಐವತ್ತೇಳರಲ್ಲಿ ಪ್ರಾರಂಭವಾದಂಥ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ. ನಮ್ಮ ಜನರನ್ನೇ ಬಳಸಿಕೊಂಡು, ನಮ್ಮ ಸೈನಿಕರೇ ಅವರೆಲ್ಲ, ಬ್ರಿಟಿಷರೇನು ಬೇರೆ ಅಲ್ಲಿ ಸೈನ್ಯವನ್ನು ಕರ್ಕೊಂಡು ಬರೋಷ್ಟು ಮಾಡಲಿಲ್ಲ ಅವರು. ಬಂದಿದ್ರು ಕೆಲವರು ಬಂದಿರ್ಬೋದು, ದೊಡ್ಡ ದೊಡ್ಡ ಹುದ್ದೆಗಳಲ್ಲಿದ್ದಂಥವ್ರು. ಅಷ್ಟು ಬಿಟ್ಟರೆ ಸಾಮಾನ್ಯ ಜನ ಏನು ಸೈನಿಕರು ಮತ್ತು ಪೊಲೀಸರು, ಅಧಿಕಾರಿಗಳು ಎಲ್ಲ ಇದ್ರಲ್ಲ, ತೆರಿಗೆ ವಸೂಲು ಮಾಡೋರು, ನಮ್ಮವ್ರನ್ನೇ ಬಳಸ್ಕೊಂಡು ಅವರಿಗೆ ಸಂಬಳದ ಆಸೆ ತೋರಿಸಿ, ಅವ್ರಿಗೇನು ತುಂಬ ಜಾಸ್ತಿ ಸಂಬಳ ಕೊಡ್ತಿರ್ಲಿಲ್ಲ, ಆದರೂ ಅಷ್ಟಾದರೂ ಬೇಕಾಗಿತ್ತಲ್ಲ ಅವ್ರಿಗೆ ಹೊಟ್ಟೆಪಾಡಿಗಾಗಿ. ಹಾಗಾಗಿ ನಮ್ಮ ಜನರನ್ನ ನಿಯಂತ್ರಣ ಮಾಡ್ತಾ ಇದ್ರು. ಇದು ಅರ್ಥ ಆಗಕ್ಕೆ ಶುರುವಾಯಿತು, ಎಲ್ಲ ಭಾಷೆ ಜನರಿಗೂ ಅರ್ಥ ಆಗಕ್ಕೆ ಶುರುವಾಯಿತು. ಓಹೋ, ನಾವು ತಪ್ಪು ಮಾಡ್ಕೊಂಡ್ವಿ, ನಮ್ಮ ದೇಶವನ್ನು ನಾವು ಸುಲಭವಾಗಿ ಅವ್ರಿಗೆ ತುತ್ತು ಮಾಡಿಬಿಟ್ವಿ, ಅವ್ರಿಗೆ ಬಲಿ ಕೊಟ್ಬಿಟ್ವಿ, ಇನ್ನು ನಾವು ಇದನ್ನು ವಾಪಸ್ ಪಡಿಬೇಕು ಅನ್ನುವಂತಹದ್ದು ರಾಜರಲ್ಲಿ ರಾಣಿಯರಲ್ಲಿ ಶುರುವಾಯಿತು. ಕಿತ್ತೂರು ಚೆನ್ನಮ್ಮ, ಅದಕ್ಕಿಂತ ಮುಂಚೆ ತಮಿಳುನಾಡಲ್ಲಿ ಒಬ್ಬರು ಬರ್ತಾರೆ, ಆಕೆನೂ ಆ ಒಂದು ರಾಜ್ಯ ಮುಖ್ಯಸ್ಥೆ ರಾಣಿ. ಇಂಥವರೆಲ್ಲ ಹೋರಾಟ ಶುರು ಮಾಡ್ತಾರೆ. ಯಾಕೆ ತೆರಿಗೆ ಕೊಡ್ಬೇಕು ನಿಮಗೆ, ಏನು ನೀವೇ ನಮ್ಮ ಸಂಬಂಧಿಕರ, ನಮ್ಮ ದೇಶದವರ ಅನ್ನುವ ಒಂಚೂರು ಕೆಚ್ಚು ಶುರುವಾಗುತ್ತೆ. ಅದೇ ಐವತ್ತೇಳರ ಹೊತ್ತಿಗೆ ಸ್ಫೋಟ ಆಗಿ ಸೈನಿಕರಿಂದ ಶುರುವಾಗುತ್ತೆ. ಅದು ರಾಜರಿಂದ ಶುರುವಾಗಲ್ಲ, ಸೈನಿಕರಿಂದ. ಮಂಗಲ್ ಪಾಂಡೆ ಅನ್ನುವಂತಹ ಒಬ್ಬ ವ್ಯಕ್ತಿ, ಸೈನಿಕ, ಅದು ಶುರುವಾಗೋದಕ್ಕೆ, ಸ್ಫೋಟ ಆಗೋಕ್ಕೆ ಮುಖ್ಯ ಕಾರಣ ಮೊದಲು ಒಳಗಿಂದೊಳಗೆ ಸಂಚು ಮಾಡ್ತಿರ್ತಾರೆ. ನಾನಾ ಸಾಹೇಬ, ತಾತ್ಯಾ ಟೋಪಿ ಟೋಪೆ ಮತ್ತು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಮುಂತಾದಂತಹವರು ಅದಕ್ಕೆಲ್ಲ ಸಿದ್ಧತೆ ಮಾಡ್ತಾ ಇರ್ತಾರೆ. ಮಾಡ್ತಾ ಇದ್ರೂ ಕೂಡ ಅವರು ಒಂದು ನಿರ್ದಿಷ್ಟ ಅವಧಿ ಕಾಯ್ತಿರ್ತಾರೆ. ಆದರೆ ಅಲ್ಲಿ ತನಕ ಅದು ಶಾಂತವಾಗಿರಲ್ಲ. ಅಷ್ಟರೊಳಗೆ ಮಂಗಳ ಪಾಂಡೆ ಘಟನೆ ನಡೆಯುತ್ತೆ. ಅದು ಸ್ಫೋಟಕ್ಕೆ ಕಾರಣ ಆಗಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಶುರುವಾಗುತ್ತೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ಶುರುವಾಗುತ್ತೆ. ಅದರ ದೊಡ್ಡ ಫಲಶ್ರುತಿ ಏನಪ್ಪಾ ಅಂತಂದ್ರೆ, ರಾಣಿಯ ಕೈ ಅಂದರೆ ಈಸ್ಟ್ ಇಂಡಿಯಾ ಕಂಪನಿಯಿಂದ ಆಡಳಿತ ತಪ್ಪಿ ರಾಣಿಯ ಕೈಗೆ ಹೋಗುತ್ತೆ ನೇರವಾಗಿ. ನಿರ್ಣಯ ತೆಗೆದುಕೊಳ್ತಕ್ಕಂಥದ್ದು ರಾಣಿಯ ಜವಾಬ್ದಾರಿ ಆಗುತ್ತೆ. ಇಂಗ್ಲೆಂಡಿನ ರಾಣಿ ನೇರವಾಗಿ ತನ್ನ ಆಡಳಿತವನ್ನು ತನ್ನ ಕೈಗೆ ತಗೊಂಡು ಅಲ್ಲಿಂದ ಸ್ವಲ್ಪ ಮಟ್ಟಿಗೆ ಸ್ವಾತಂತ್ರ್ಯ ಹೋರಾಟ ತೀವ್ರನೂ ಆಗುತ್ತೆ, ಜೊತೆಗೆ ಸುಧಾರಣೆ ಮಾಡಬೇಕು. ಅಲ್ಲಿವರೆಗೆ ಶೋಷಣೆ ಮಾಡಿದ್ ನೋಡಿದ್ರೆ ಒಂದೇ ಸಂಗತಿ ಹೇಳಬೇಕು ನಿಮಗೆ ಅಂದರೆ, ಬಂಗಾಳದಲ್ಲಿ ಹದಿನೇಳು ನೂರ ಎಪ್ಪತ್ತ ಒಂಬತ್ತು ಅಂತ ಕಾಣುತ್ತೆ. ಆ ವೇಳೆಗೆ ಬರಗಾಲ ಬರುತ್ತೆ, ಸುಮಾರು ಒಂದು ಎರಡು ಮೂರು ವರ್ಷ. ಎಷ್ಟು ಜನ ಸಾಯ್ತಾರ ಅಲ್ಲಿ ಅಂದರೆ ಒಂದು ಕೋಟಿಗಿಂತ ಹೆಚ್ಚು ಜನ ಸಾಯ್ತಾರೆ, ಅನ್ನ ಇಲ್ದೇನೆ, ರೋಗದಿಂದ, ಪ್ಲೇಗ್ನಿಂದ, ಬರಗಾಲದಿಂದ ಒಂದು ಕೋಟಿ ಜನ ಬರೀ ಬಂಗಾಳದಲ್ಲೇ ಸಾಯ್ತಾರೆ. ಬಂಗಾಳ ಅಂದರೆ ಬರೀ ಈಗ ಪಶ್ಚಿಮ ಬಂಗಾಳ ಅಲ್ಲ, ಬಾಂಗ್ಲಾದೇಶ ಮತ್ತು ಪಶ್ಚಿಮ ಬಂಗಾಳ, ಪೂರ್ವ ಬಂಗಾಳ, ಪಶ್ಚಿಮ ಬಂಗಾಳ ಅಂತ ಕರೀತಿದ್ರು. ಅಲ್ಲಿ ಅಷ್ಟು ಜನ ಸಾಯ್ತಾರೆ. ಅಲ್ಲಿಗೆ ನಮಗೆ ಗೊತ್ತಾಗತ್ತೆ ಅವರು ಏನನ್ನೂ ಮಾಡ್ತಿರ್ಲಿಲ್ಲ. ಬರಗಾಲದಲ್ಲೂ ಕೂಡ ತೆರಿಗೆ ಕೊಡಿ, ಇಲ್ಲ ಅಂತಂದ್ರೆ ಜಪ್ತಿ ಮಾಡ್ತೀವಿ, ಜಪ್ತಿ ಮಾಡ್ತೀವಿ, ಏನಿದ್ರು ತಗೊಂಡೋಗೋದೆ. ಪಾತ್ರೆಗಳಿರಲಿ, ಬೇಕಾದ ಪಾತ್ರೆಗಳು ಚೆನ್ನಾಗಿರ್ತಿದ್ವು, ಅದನ್ನು ತಗೊಂಡೋಗ್ತಿದ್ರು. ಬಡವರು ಊಟಕ್ಕಿಲ್ಲದೆ ಸಾಯ್ಬೇಕಾ ಸಾಯ್ಬೇಕು ಸಾಯ್ತಿದ್ರು. ಈ ಒಂದು ದೊಡ್ಡ ನೋವು, ಆಘಾತ ಏನಿದೆಯಲ್ಲ, ಅದು ಭಾರತವನ್ನ ಒಂದು ಸ್ವಲ್ಪ ಒಗ್ಗಟ್ಟು ಮಾಡಲಿಕ್ಕೆ ಕಾರಣ ಆಯ್ತೇನೋ ಅಂತ ಅನ್ಸುತ್ತೆ. ಇಲ್ಲದೇ ಇದ್ರೆ ನಮ್ಮವ್ರಿಗೆ ಸೇಫ್ಟಿ ಝೋನ್ ಅಂತ ಕರಿತೀವಿ, ಅನುಕೂಲತೆ ಇದ್ಬಿಟ್ಟಿದ್ರೆ, ಅವ್ರೊಂದು ಸ್ವಲ್ಪ ಇವ್ರ ಪ್ರಗತಿಗೆ ಕಾರಣ ಆಗಿದ್ರೆ, ಅವ್ರಿಗೆ ಕೊನೆ ಪಕ್ಷ ಅನ್ನ ಕೊಟ್ಬಿಟ್ಟಿದ್ರೆ ಮತ್ತು ಇಷ್ಟು ಒಗ್ಗಟ್ಟು ಬರ್ತಿರ್ಲಿಲ್ವೇನೋ. ಮತ್ತೆ ನಮ್ಮ ನಮ್ಮಲ್ಲೇ ಭಾಷೆ, ಅವ್ರ ಭಾಷೆ ಬೇರೆ, ಇವ್ರ ಭಾಷೆ ಬೇರೆ, ಅವ್ರ ಆಚರಣೆ, ಅವ್ರ ದೇವ್ರು ಬೇರೆ, ಇವ್ರ ದೇವ್ರು ಬೇರೆ, ಇಂತಹ ಭೇದ ಹುಟ್ಟಿಸುವಂತಹ ಸಂಗತಿಗಳು ಬಹಳ ಮುಖ್ಯವಾಗಿದ್ವು. ಏನು ತೊಂದರೆ ಅನುಭವಿಸಿದ್ರಲ್ಲ, ಆವಾಗ ಅರ್ಥ ಆಯಿತು ರಾಜರುಗಳಿಗೆ, ಶ್ರೀಮಂತರುಗಳಿಗೆ, ವ್ಯಾಪಾರಿಗಳಿಗೆ, ಜಮೀನ್ದಾರರಿಗೆ ಅರ್ಥ ಆಯಿತು, ಇಲ್ಲ ತಪ್ಪು ಮಾಡ್ಕೊಂಡ್ವಿ ನಾವು, ನಮ್ಮ ದೇಶದ ಸ್ವಾತಂತ್ರ್ಯವನ್ನು ಕಳ್ಕೊಂಡ್ವಿ, ಇನ್ನು ಅದನ್ನು ಪಡಿಲೇಬೇಕು ಅನ್ನುವ ಕೆಚ್ಚು ಶುರುವಾಯಿತು. ಹದಿನೆಂಟುನೂರ ಐವತ್ತೇಳರ ಸ್ವಾತಂತ್ರ್ಯ ಸಂಗ್ರಾಮ ಶುರುವಾಯಿತು. ಮುಂದೆ ಅದನ್ನು ನಾವು ನಿಧಾನವಾಗಿ ಒಂದೊಂದು ಒಬ್ಬೊಬ್ಬ ವ್ಯಕ್ತಿಯ ಹೋರಾಟದ ಕ್ರಮವನ್ನು ತಿಳ್ಕೊಳ್ಳೋಣ. ಅವ್ರು ಹೆಂಗೆ ಕಷ್ಟ ಅನುಭವಿಸಿದ್ರು ಅದು ನಮ್ಗೆ ಅರ್ಥ ಆಗಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.